ನಮಸ್ಕಾರ Karnataka, News B Alert Kannada 24x7 ಜನಪರ ಧ್ವನಿಯದೊಂದಿಗೆ ಮುತ್ತಣ್ಣ ಯರಗೊಪ್ಪ. ಮಹದಾವಿ ನದಿ ಜೋಡಣೆ ಹರಿಕಾರಾದಂಥ ಸನ್ಮಾನ್ಯ ಶ್ರೀ ದಿವಂಗತ BM Horakeri ಸಾಹೇಬರ ಪುತ್ಥಳಿಯ ಅನಾವರಣ ಹಾಗೂ ಹೊನ್ನ ಬಿತ್ತಾರ ಹೊರಕೇರಿ ಸಂಸ್ಕರಣ ಗ್ರಂಥ ಬಿಡುಗಡೆ ಸಮಾರಂಭವನ್ನು ದಿನಾಂಕ 24-11-2024 ರವಿವಾರರಂದು ಅನ್ನದಾನೇಶ್ವರ ಪ್ರೌಢಶಾಲೆಯ ಆವರಣದಲ್ಲಿ ನೆರವೇರಲಾಗುವುದು. ಬೇಲೂರು ಗ್ರಾಮದಲ್ಲಿ, ತಾಲೂಕು ಬದಾಮಿ, ಜಿಲ್ಲಾ ಬಾಗಲಕೋಟೆ ಈ ಒಂದು ಸ್ಥಳದಲ್ಲಿ ಪುತ್ಥಳಿಯ ಅನಾವರಣವನ್ನು ರೈತರ ನಾಡಿಯ ಮಿಡಿತಲ್ಲಿರ್ತಕ್ಕಂಥ ಮಹದಾವಿ ಹೋರಾಟಗಾರ, 4 ದಶಕಗಳಿಂದ ಮಹದಾವಿ ಹೋರಾಟದ ಹೋರಾಟಗಾರನ ಪುತ್ಥಳಿಯ ಅನಾವರಣ ನೆರವೇರಲಾಗುವುದು. ಸನ್ಮಾನ್ಯ ಶ್ರೀ ದಿವಂಗತ BM Horakeri ಸಾಹೇಬರ ಜೀವನ ಚರಿತ್ರೆಯನ್ನ ವಿಶೇಷವಾದಂಥ ವಾಹಿನಿ ನ್ಯೂಸ್ ಬಿ ಅಲರ್ಟ್ ಇವತ್ತಿನ ದಿವಸ ನಾವು ಪ್ರಸ್ತಾವನೆ ಮಾಡ್ತಾ ಇದ್ದೀವಿ. ಅವರ ನಡೆದ ಬಂದ ದಾರಿ, ಅವರ ಜೀವನ ಚರಿತ್ರೆಯನ್ನ ಇವತ್ತು ನಮ್ಮ ವಾಹಿನಿ ಅತ್ಯಂತ ಹೃದಯ ಶ್ರೀಮಂತಿಕೆ ಒಬ್ಬ ರೈತರ ನಾಡಿ ಮಿಡಿತದ ನಾಯಕನ ಬಗ್ಗೆ ಇವನ ಜೀವನ ಚರಿತ್ರೆ ಹೇಳುವಂಥ ಸೌಭಾಗ್ಯ ಈ ಒಂದು ವಾಹಿನಿಗೆ ಸಿಕ್ಕಿದೆ. ಇದೆಲ್ಲ ವೀಕ್ಷಕರಿಗೋಸ್ಕರ ಇವತ್ತಿನ ದಿವಸ ನಾವು ಪ್ರಸಾರವನ್ನು ಮಾಡುವಂತಲ್ಲ, ಹೆಮ್ಮೆಯಿಂದ ಅವರ ಜೀವನ ಚರಿತ್ರೆ ಹೇಳೋದಕ್ಕೆ ನಾವು ತಯಾರಾಗಿದ್ದೇವೆ. ಸನ್ಮಾನ್ಯ ಶ್ರೀ BM Horakeri ಸಾಹೇಬರು ಗಾಣಿಗ ಸಮುದಾಯದಲ್ಲಿ ಒಬ್ಬ ಹಿರಿಯ ನಾಯಕರು, ರೈತರ ಜೀವನಾಡಿಯಾದಂಥವರು, ಮುತ್ಸದ್ದಿ ರಾಜಕಾರಣಿನೂ ಹೌದು. BM Horakeri ಸಾಹೇಬರು ಕೇವಲ ರಾಜಕಾರಣಿ ಅಲ್ಲ, ಮಾಜಿ ಶಾಸಕರು, ಅಂದರೆ ಬದಾಮಿ ತಾಲೂಕಿನ ವ್ಯಾಪ್ತಿಯಲ್ಲಿರ್ತಕ್ಕಂಥ ಗುಳೇದಗುಡ್ಡದ ಶಾಸಕರಾಗಿ ಸೇವೆ ಸಲ್ಲಿಸಿದಂಥ ನಾಯಕರು. ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನ ಡಾಣಕಶಿರೂರ ಎಂಬ ಪುಟ್ಟ ಗ್ರಾಮದಲ್ಲಿ ಶ್ರೀ ಮಹಾದೇವಪ್ಪ ರಂಗಮ್ಮ ದಂಪತಿಗಳ 2 ಮಕ್ಕಳಲ್ಲಿ ಇವರು ಮೊದಲನೇದವರು. ಶ್ರೀ ಬಸಪ್ಪ ಮಹಾದೇವಪ್ಪ ಹೊರಕೇರಿ ಅವರು ರೈತಾಪಿ ಕುಟುಂಬದಲ್ಲಿ ಜನಿಸಿದವರು. ಇವರು ತಮ್ಮ ಶಿಕ್ಷಣವನ್ನು 1932ರಲ್ಲಿ ಆಗಿನ ಮುಲ್ಕಿ ಪರೀಕ್ಷೆಯನ್ನು ರೋಣಪಟ್ಟಣದಲ್ಲಿ ಮುಗಿಸಿ 1936ರಲ್ಲಿ ಮ್ಯಾಟ್ರಿಕ್ ಪರೀಕ್ಷೆಯನ್ನು PDJ high school ಅಂದರೆ ಬಿಜಾಪುರದಲ್ಲಿ ಮುಗಿಸಿ 1938ರ ಶಿಕ್ಷಣವನ್ನು 1940ರಲ್ಲಿ ಅವರು ಇವತ್ತಿನ ದಿವಸ ಶಿಕ್ಷಣವನ್ನು ಮುಗಿಸ್ಕೊಂಡು ನಂತರ ಈ 40ರ ದಶಕ ಅಂದರೆ 1940ರ ದಶಕದಲ್ಲಿ ಕೃಷಿಯ ತರಬೇತಿಯನ್ನು ದೇವಿ ಹೊಸೂರು ಅಂತ ನಲ್ಲಿ ಮುಗಿಸಿ 1941ರಲ್ಲಿ ಮುಂದುವರೆದು 1941ರಲ್ಲಿ ಫಿಲ್ಮ್ ಕಾಮಗಾರ ಹಾಗೂ 1943ರಲ್ಲಿ ಕೃಷಿ ಸಹಾಯಕರಾಗಿ ವಿವಿಧ ಹುದ್ದೆಗಳನ್ನು ಅಲಂಕರಿಸಿದರು.
ಮುಂದೆ 1955ರಲ್ಲಿ ತಮ್ಮ ಕೆಲಸಕ್ಕೆ ರಾಜೀನಾಮೆಯನ್ನು ನೀಡ್ತಾರೆ. ರಾಜೀನಾಮೆ ನೀಡಿದ ನಂತರ ಶಿವಯೋಗಿ ಮಂದಿರದ ಜಮೀನುಗಳಲ್ಲಿ ಲಾವಣಿ ಆಧಾರದ ಮೇಲೆ ಸಾಗುವಳಿ ಮಾಡುತ್ತಾ, ಅಂದ್ರೆ ಲಾವಣಿ ಇರುತ್ತೆ ಜಮೀನು ತಗೊಳ್ತಾರೆ. ಜಮೀನು ತಗೊಂಡು ಸಾರ್ವಜನಿಕರ ಜೀವನವನ್ನು ಪ್ರಾರಂಭ ಮಾಡಿಕೊಂತ ಮುಂದೆ ಅವರು 1960ರಲ್ಲಿ ತಮ್ಮ ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿ ಮೊದಲು ಬಾರಿಗೆ ಬಾದಾಮಿ ತಾಲೂಕು ಅಭಿವೃದ್ಧಿ ಮಂಡಳಿ ಆಯ್ಕೆಯಾಗಿ ಅವರ ಪ್ರಥಮ ಅಧ್ಯಕ್ಷರಾಗಿ ಒಟ್ಟು 14 ವರ್ಷಗಳ ಕಾಲ ಅಧಿಕಾರವನ್ನು ಅಧ್ಯಕ್ಷರಿಗೆ ಮಾಡ್ತಾರೆ, ಅಧ್ಯಕ್ಷರಾಗಿ ನಿರ್ವಹಿಸ್ತಾರೆ. ಮುಂದೆ 1963ರಲ್ಲಿ ಫಾರ್ಮರ್ಸ್ ಎಕ್ಸ್ಚೇಂಜ್ ಪ್ರೋಗ್ರಾಂನಲ್ಲಿ ಭಾಗವಹಿಸಲು ಭಾರತದಿಂದ ಜರ್ಮನಿ ಪ್ರವಾಸಕ್ಕೆ ಭಾರತದ 10 ಜನರಲ್ಲಿ ಕರ್ನಾಟಕದ ಏಕೈಕ ಜನಪ್ರತಿನಿಧಿಯಾಗಿ ವಿದೇಶ ಪ್ರವಾಸಿ ಮಾಡಿದವರು ಯಾರು ಅಂತಂದ್ರೆ ನಮ್ಮ ನಿಮ್ಮನ್ನೆಲ್ಲರ ನೆಚ್ಚಿನ ನಾಯಕರಾದಂಥ BM Horakeri ಸಾಹೇಬರು. 1964ರಲ್ಲಿ ಆಗಿನ ಕಾಲದಲ್ಲಿ ರಾಜ್ಯದ ಅತ್ಯುನ್ನತ ಪ್ರಶಸ್ತಿಯಾದ ಕರ್ನಾಟಕ ರಾಜ್ಯೋತ್ಸವದ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಅದರಲ್ಲಿ TMPY Roy ಅವರ ಧಾರವಾಡಕರ್, ಡಾಕ್ಟರ್ BS Jeergi ಹಾಗೂ BM Horakeri ಅವರನ್ನ 1975ರಲ್ಲಿ ಅನಿರೀಕ್ಷಿತವಾಗಿ ಎಂಬಂತೆ ಗುಳೇದಗುಡ್ಡ ಮತಕ್ಷೇತ್ರದಿಂದ ಉಪಚುನಾವಣೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ವಿಧಾನಸಭೆಗೆ ಆಯ್ಕೆಯಾದರು. ತದನಂತರ 1975ರಲ್ಲಿ ಉತ್ತರ ಕರ್ನಾಟಕದ ಜೀವನಾಡಿ ಮಲಪ್ರಭಾ ನದಿಗೆ ಮಹದಾಯಿ ನದಿ ಜೋಡಣೆಯನ್ನು ಅವಶ್ಯಕತೆ, ಅಗತ್ಯ, ಅದರ ಮಹತ್ವ ಮತ್ತು ಅದರಿಂದ ಬೆಳಗಾವಿ ಜಿಲ್ಲೆ, ರಾಮದುರ್ಗ, ಆಗಿನ ಧಾರವಾಡ ಜಿಲ್ಲೆ, ಈಗಿನ ಗದಗ ಜಿಲ್ಲೆ, ನರಗುಂದ, ನವಲಗುಂದ, ಆಗಿನ ಬಿಜಾಪುರ ಜಿಲ್ಲೆ, ಈಗಿನ ಬಾಗಲಕೋಟೆ ಜಿಲ್ಲೆ, ಬದಾಮಿ, ಹುನಗುಂದ ತಾಲೂಕಿನ ರೈತರ ಕುಡಿಯುವ ನೀರು ಮತ್ತು ರೈತರ ಕೃಷಿಗೆ ಅವಶ್ಯಕತೆ ಇರುವ ಕುರಿತು ಆಗಿನ ಸರ್ಕಾರ ಗಮನ ಸೆಳೆದು ತಮ್ಮ ಸ್ವಚ್ಛವಾಗಿ ತಮ್ಮ ಹಳ್ಳಿನ ಸೊಗಡಿನ ಮಾತಿನಿಂದ ಗಮನ ಸೆಳೆದಂಥವರು BM Horakeri ಸಾಹೇಬರು. ಹಾಗೇನೆ ಮುಂದೆ ತಮ್ಮ ಜೀವನದ ಸುಮ್ಮನೆ ಕುಳಿತುಕೊಳ್ಳೋದೇ ಮುಂದಿನ ಪ್ರಾರಂಭ, ನಿಜವಾದ ಜೀವನದ ಪ್ರಾರಂಭ ಆಗುತ್ತೆ ಸ್ನೇಹಿತರೆ. ಕಳಸಾ ಬಂಡೂರಿ ಹಳ್ಳವನ್ನು ನಮ್ಮ ರಾಜ್ಯದಲ್ಲಿ ಹುಟ್ಟಿ ಬಂದ ಅವುಗಳ ಗೋವಾ ರಾಜ್ಯದಲ್ಲಿ ಹರಿದು ಸಮುದ್ರಕ್ಕೆ ವ್ಯರ್ಥವಾಗಿ ಹರಿದು ಹೋಗುವ ನದಿಯನ್ನು, ನೀರನ್ನು ಅನಾವಶ್ಯಕವಾಗಿ ಹಾಳಾಗಬಾರ್ದು, ಅಂದ್ರೆ ಪೋಲಾಗಬಾರ್ದು ಅನ್ನುವಂಥ ವಿಚಾರವನ್ನು ಅಧ್ಯಯನ ಮಾಡಿ, ವೀಕ್ಷಣೆ ಮಾಡಿ ತಮ್ಮ ವರದಿಯನ್ನು ತಯಾರಿಸಿ ಸರ್ಕಾರಕ್ಕೆ ಸಲ್ಲಿಸಿದವರು ನಮ್ಮ ನಿಮ್ಮೆಲ್ಲರ ಹಿರಿಮೆಯ BM Horakeri ಸಾಹೇಬರು. ಅದೇ ರೀತಿ 1978ರಲ್ಲಿ ದೆಹಲಿಯಲ್ಲಿ 40 ರಾಷ್ಟ್ರಗಳ ಭಾಗವಹಿಸಿದ್ದ International Ecoregion of Rural Development ಕಮ್ಮಟದಲ್ಲಿ ಭಾಗವಹಿಸಿ ನದಿಯ ದಿಕ್ಕು ಬದಲಾವಣೆ ಮತ್ತು ಸಾಧನೆ ಕುರಿತು ತಮ್ಮ ಪ್ರಬಂಧವನ್ನು ಮಂಡನೆ ಮಾಡಿದರು. 1987ರಲ್ಲಿ ಬರಗಾಲದ ನಿಮಿತ್ತ ವೀಕ್ಷಣೆಗಾಗಿ ಕರ್ನಾಟಕದ ಬಂದಿದ್ದ ಮುತ್ತಲಗೇರಿ ಗ್ರಾಮಕ್ಕೆ ಆಗಿನ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ರಾಜೀವ್ ಗಾಂಧಿಯವರನ್ನು ಭೇಟಿಯಾಗಿ ತಮ್ಮದೇ ಶೈಲಿಯಲ್ಲಿ ಪ್ರತ್ಯೇಕ ಮನವಿಯನ್ನು ಮತ್ತು ಉತ್ತರ ಕರ್ನಾಟಕದ ಜೀವನಾಡಿ ಮಲಪ್ರಭಾ ಮಹಾದಾವಿ ನದಿ ಜೋಡಣೆಯಿಂದ ಪ್ರಯೋಜನ ವಿವರೆಯನ್ನು ಸಂಪೂರ್ಣವಾಗಿ ನೀಡಿದವರು. ಮುಂದುವರೆದರೆ ನಮ್ಮ ಬದಾಮಿ ತಾಲೂಕಿನ ಪ್ರಸಿದ್ಧಿಯಾದ ಶ್ರೀ ಬನಶಂಕರಿ ದೇವಸ್ಥಾನದ ಹತ್ರ ಇನ್ನೊಂದು ವಿಚಿತ್ರವಾದಂಥ ಘಟನೆ ಅವರು ತಮ್ಮ ಸೇವೆ ಮಾಡ್ತಾರೆ. ಏನಂದ್ರೆ, ಬನಶಂಕರಿ ದೇವಸ್ಥಾನದ ಹತ್ತಿರ ಇರತಕ್ಕಂಥ ಶಿವಪುರ ಎಂಬ ಚಿಕ್ಕ ಗ್ರಾಮದಲ್ಲಿ ಹೆಚ್ಚಾಗಿ ಕೋರವ ಸಮುದಾಯದ ಜನರು ಅಲ್ಲಿ ವಾಸ ಮಾಡುವಂತ ಬದುಕನ್ನು ನೋಡಿದರು. ಒಂದು ದಿನ ನಿರ್ಧಾರ ಮಾಡಿದರು, ಇಂಥ ಹಿಂದುಳಿದ ವರ್ಗದವರ ಶೋಷಣೆಗೆ ಒಳಗಾಗುತ್ತ ಕೋರುವ ಸಮುದಾಯಕ್ಕೆ ನಂದು ಏನಾದರೂ ಕೊಡುಗೆ ಕೊಡಬೇಕು, ಅವರ ಜೀವನವನ್ನು ರಕ್ಷಣೆ ಮಾಡಬೇಕಂತೇಳಿ ಗುಡಿಸಲದಿಂದ ಮುಕ್ತರನ್ನಾಗಿ ಮಾಡಬೇಕಂತ ಚಿಂತನೆ ಮಾಡಿಕೊಂಡು ಇವರ ಜೀವನವನ್ನು ಗಮನಕ್ಕೆ ತೆಗೆದುಕೊಂಡು ನಂತರ ಸರ್ಕಾರದ ಜೊತೆಗೆ ಸಂಪರ್ಕ ಮಾಡಿ ಕೋರುವ ಸಮುದಾಯದ ಜನರಿಗೆ ಅಲ್ಲಿ ನೆಲೆಸಲು ವ್ಯವಸ್ಥೆಯನ್ನು ಮಾಡಿಕೊಟ್ಟಂತರು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ನಮ್ಮ ಹಿರಿಯರಾದಂಥ ಸನ್ಮಾನ್ಯ BM Horakeri ಸಾಹೇಬ್ರನ್ನ ಹೃದಯದಿಂದ ನಾವೆಲ್ಲ ಈ ಸಂದರ್ಭದಲ್ಲಿ ಹೊರಕೇರಿ ಸಾಹೇಬರು ಎಂದು ಹೆಸರಾದವರು. ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನ ಹೊರಕೇರಿ ಗುಳೇದಗುಡ್ಡದ ಮಾಜಿ ಶಾಸಕರು. ಇವರು ದಿನಾಂಕ 6/5/2001ರಂದು ನಮ್ಮ ನಿಮ್ಮೆಲ್ಲರನ್ನು ಬಿಟ್ಟು ನಿಧನರಾದರು. ಇಂಥ ಮಹಾನ್ ವ್ಯಕ್ತಿಯ ಬಗ್ಗೆ ಒಂದು ಸಾಲಗಳಲ್ಲ, 100 ಸಾಲಗಳಲ್ಲ, 100 ಪದಗಳಲ್ಲ, ಬಣ್ಣಿಸಲಾಗದಂಥ ವ್ಯಕ್ತಿತ್ವವಿರ್ತಕ್ಕಂಥ ಮಾನ್ಯನವರ ಬಗ್ಗೆ ನಮ್ಮ ಅಭಿಪ್ರಾಯವನ್ನು ಕೊಡೋದಕ್ಕೆ ನಾವು ಸಂತೋಷದಿಂದ ನಾವು News B Alert ತಯಾರಾಗಿದೆ. ಒಂದು ಕೊನೆಯ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ನನ್ನ ಸ್ನೇಹಿತರೆ ಮತ್ತು ವೀಕ್ಷಕರೇ. 1960ರ ದಶಕದಲ್ಲಿ ಅನಾವಶ್ಯಕವಾಗಿ ಹರಿದು ಹೋಗುವ ನೀರುಗಳನ್ನ ಅಣೆಕಟ್ಟನ್ನು ಕಟ್ಟಿ ವಿದ್ಯುತ್ ಸ್ಥಾವರಗಳನ್ನು ಸ್ಥಾಪಿಸಿ ಈ ದೇಶದ ಅಲ್ಪಾವಧಿಯ ಪ್ರಧಾನಮಂತ್ರಿ ಆದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ರೈತರ ನೀರಾವರಿ ಯೋಜನೆಯಲ್ಲಿ ತೊಡಗಿ ಈ ರಾಷ್ಟ್ರದ ಅನ್ನದಾತರು ನೀರಾವರಿ ಯೋಜನೆಯಲ್ಲಿ ಇರಬೇಕು ಅನ್ನುವಂಥ ಸಂಕಲ್ಪ ರಾಷ್ಟ್ರದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಒಂದು ಕಡೆ ಚಿಂತನೆ ಮಾಡಿದರೆ, ಉತ್ತರ ಕರ್ನಾಟಕದ ಹಿರಿಮೆಯ ನಾಡಿಯ ಮುತ್ಸದ್ದಿ ರಾಜಕಾರಣಿಯಾದಂಥ ಇವತ್ತಿನ ಪುತ್ಥಳಿಯ ಆವರಣ ಆಗ್ತಾ ಇದೆ ಆ ಧೀಮಂತ ನಾಯಕನ ಇಂದಿನ ತಲೆಮಾರದವ್ರಿಗೆ ಹೇಳ್ತಾ ಇದ್ದೀನಿ, ಉತ್ತರ ಕರ್ನಾಟಕದಲ್ಲಿ ಮೊಟ್ಟ ಮೊದಲಿಗೆ ಮಹಾದಾವಿ ನದಿಯ ಜೋಡಣೆಯನ್ನ ಮಾಡಿ ಮಲಪ್ರಭಾ ನದಿಗೆ ಮಾಡಿ ಸುಮಾರು 5-6 ತಾಲೂಕುಗಳಿಗೆ ನೀರಾವರಿ ಯೋಜನೆ ಮಾಡಿ ಖುಷ್ಕಿ ಪ್ರದೇಶದಲ್ಲಿರ್ತಕ್ಕಂಥ ನನ್ನ ಬಡ ರೈತರು ಗೂಳಿ ಹೋಗೋದನ್ನು ನಿಲ್ಲಿಸಿ ಆರ್ಥಿಕವಾಗಿ ಸದೃಢರಾಗಿ ಪ್ರಾಬಲ್ಯತೆಯ ರೈತರಾಗಬೇಕಂತ ಸಂಕಲ್ಪ 60 ದಶಕದಲ್ಲಿ ಒಂದು ಚಿಂತನೆ ಮಾಡಿ ಸದನದಲ್ಲಿ ಧ್ವನಿ ಎತ್ತಿ ಮೊಟ್ಟ ಮೊದಲಿಗೆ ಈ ಕರ್ನಾಟಕದ ಮತ್ತು ಅದರಲ್ಲಿ ವಿಶೇಷವಾದಂಥ ಉತ್ತರ ಕರ್ನಾಟಕದ ಜನತೆಗೆ ನೀರಾವರಿ ಯೋಜನೆ ಅನುಷ್ಠಾನ ಆಗಲೇಬೇಕು ಅಂತಂದು ಮೊದಲು ಹುಟ್ಟ ಹಾಕಿದಂತ ಮಹಾನಾಯಕ ಅಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಆದ್ರೆ ಇಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಂತ BM Horakeri ಸಾಹೇಬರು. ಅಲ್ಲಿ ಅವರು ಜೈ ಜವಾನ್ ಕಿಸಾನ್ ಅಂತ ಅಲ್ಲಿ ಅನ್ಸ್ಕೊ, ಉತ್ತರ ಕರ್ನಾಟಕದ ಮೊಟ್ಟ ಮೊದಲ ಜೈ ಜವಾನ್ ಕಿಸಾನ್ ಯಾರು ಅಂತಂದ್ರೆ ಇವತ್ತು ಪುತ್ಥಳಿಯ ಆವಾಹನಗೊಳ್ಳುತ್ತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಧೀಮಂತ ನಾಯಕನಿಗೆ ನಮ್ಮ ನಿಮ್ಮೆಲ್ಲರಿಗೆ ಸಲಾಂ, ನಮಸ್ಕಾರ. ಇಡೀ ಕರ್ನಾಟಕ ಜನತೆ ಅವರಿಗೆ ಹೃದಯ ಶ್ರೀಮಂತಿಕೆಯಿಂದ ಸಲ್ಯೂಟ್, ಸಲ್ಯೂಟ್, ಸಲ್ಯೂಟ್ ಅಂತ ಹೇಳ್ತಾ News B Alert ಅವರಿಗೆ ಹೃದಯ ಶ್ರೀಮಂತಿಕೆ, ಹೃದಯಾಭಿಮಾನದಿಂದ ಕನ್ನಡಿಗರ ಪರವಾಗಿ, ಉತ್ತರ ಕರ್ನಾಟಕದ ಪರವಾಗಿ, ಎಲ್ಲರ ರೈತರ, ಮಹಿಳೆಯರ, ರೈತ ಪುರುಷರ, ಎಲ್ಲ ಇಂದಿನ ತಲೆಮಾರದ ಮಕ್ಕಳಿಗಾಗಿ ಒಂದು ಸಂದೇಶ. ಇಂಥ ರಾಜಕಾರಣಿ ನಮ್ಮ ಉತ್ತರ ಕರ್ನಾಟಕ ಅಪರೂಪದ ವ್ಯಕ್ತಿಯನ್ನು ನಾವು ಸ್ಮರಣೆ ಮಾಡ್ಕೊಂಡ್ವಿ. ಅವರಿಗೆ ನಾವೆಂದೂ ಮಾಡೋಕ್ಕಿಲ್ಲ, ಒಂದು ಹೃದಯದಿಂದ ಅವರಿಗೆ ನಮನಗಳನ್ನು ನಮ್ಮಿಂದ ಕೊಡ್ಲಿಕ್ಕೆ ಸಾಧ್ಯ ಅಂತ ಹೇಳುತ್ತಾ, ಇಲ್ಲಿ ನಮ್ಮ ಜೀವನ ಕ್ಷೇತ್ರಕ್ಕೆ ಬಹಳ ಪ್ರೀತಿಯಿಂದ ತಾವೆಲ್ಲ ವೀಕ್ಷಣೆ ಮಾಡಿ ಅಂತ ಹೇಳ್ತಾ ಇವತ್ತು ಈ ಕಾರ್ಯಕ್ರಮನ ಮುಕ್ತಾಯ ಮಾಡ್ತೇವೆ. ನಮಸ್ಕಾರ.